ಮಹೇಶಣ್ಣ ನಮಸ್ಕಾರಪ್ಪ.
ನಮಸ್ಕಾರಪ್ಪ. ಎಲ್ಲಿ ಹೊಂಟಿದ್ದೆ?
ಎಲ್ಲಿಗೆಲ್ಲ ನಿನ್ನಲ್ಲಿ ಬಂದಿದ್ದೆ.
ಹೌದು, ಏನು ಸಮಾಚಾರ?
ಏನಿಲ್ಲ ಅಣ್ಣ, ಭಾಳ ಕಷ್ಟ ಆಗ್ಬಿಟ್ಟದ. ಒಂದು 2000 ಕೈಗಾಡ್ಬೇಕು.
2000?
ವಾರದಾಗ ಕೊಡ್ತೀನಿ. ಪೂರ ಏನಿಲ್ಲ, ಮನ್ಯಾಗ ಎಲ್ಲ ಟೈಟ್ ಆಗಿಬಿಟ್ಟದ.
ಹ್ಞೂ.
ಅದ್ರ ಸಲುವಾಗಿ 2000 ಕೈಗಾಡ್ ಕೊಡು, ವಾರದಾಗ ನೀನು ಮುಡಿಸ್ಬಿಡ್ತೀನಿ, ವಾರನೇ.
ಇಲ್ಲೋ, ನನ್ನಲ್ಲಿ ತ್ರಾಸಾದ.
ಇಲ್ಲ ಅಣ್ಣ, ಪೂರ ಟೈಟ್ ಅದಣ್ಣ, ಅಕ್ಕಿನಿಲ್ಲ ಮನ್ಯಾಗ.
ಯಾರು ನಾನು ಕೇಳು.
ಎಲ್ಲರೂ ಕೇಳಿ ಖಾಲಿ ಆದ್ಮೇಲೆ ನಿನ್ನಲ್ಲಿ ಬಂದಿನಣ್ಣ. ಏನು ಒಂದು ಲೆಕ್ಕದ ಮೇಲೆ ನೀನು ಕೊಡ್ತಾನ, ಒಂದು ಮನುಷ್ಯತ್ವ ಐತೆ ತಿಳಿದು ಕೊಡ್ತಾನ ಅಂತ ಬಂದಿನಣ್ಣ.
2000 ಕೊಡೋಕ್ ಮೇಡಮ್.
ವಾರದಾಗ ನೀನು ತೊಗೊಂಬಿಡು, ವಾರನೇ, ಹೆಚ್ಚಿಗಿಲ್ಲ ಟೈಮ್. 2000 ನೋಡೋಣ, ಮತ್ತೆ ನಾನು ವಾರದಾಗ ನಾನು ಮುಡ್ಸ್ತೀನಿ ಅಣ್ಣ.
ಆಯ್ತು.
ದೇವ್ರಿದ್ದಂಗೆ ಅಣ್ಣ ನೀನು.
ಎಲ್ಲಿ?
ಅಷ್ಟ ಟೈಮ್ನಾಗ ನನಗೆ ಹೆಲ್ಪ್ ಮಾಡಿದಲ್ಲ ಸಾಕು.
ನಾವು ಮನುಷ್ಯಾಗ ಬರ್ಲಾರ್ದ ಮರಕ್ ಬರ್ತೇವೆ, ಕಷ್ಟ ಇದ್ದಾಗ ಸಹಾಯ ಮಾಡ್ಬೇಕು.
ಹ್ಞೂ, ಇಲ್ಲ ಇಲ್ಲ, ಈ ನಮೂನೆ ಭಾವನೆ ಇಲ್ಲಲ್ಲ ಅಣ್ಣ. ಇಲ್ಲನೇ ಅಂತಾರೆ ಯಾರನ್ನ ಕೇಳು ಅಣ್ಣ.
ಏನು?
ವಾರದಾಗ ಕೊಡ್ತೀನಿ ನಾನು.
ಆಯ್ತು.
ಹ್ಞೂ.
ನಿನ್ನ ಎಲ್ಲ ಊರಾಗ ಹುಡುಕಾಡಿ ಬಂದೆ ಅಣ್ಣ, ಒಂದು 2000 ಬೇಕಾಯ್ತಣ್ಣ.
ಅರೇ ರೇ, ಎಂಥ ಮನುಷ್ಯ ಬನ್ನಿ.
ರಾಯಚೂರಿಗೆ ಹೋಗ್ಬೇಕು, ಅದಕ್ಕೆ ಬೇಕಾಯ್ತಣ್ಣ ಅರ್ಜೆಂಟ್.
ಇಲ್ಲ, ಏನೋ ಜಗ್ಗಿ ತ್ರಾಸ ಅದಂದ ಇವಾಗ ಕೊಟ್ಟೆ.
ಇದು ಕೊಟ್ಟೆ ಅಣ್ಣ, ಬೇಕಾಯ್ತಣ್ಣ, ಕೊಟ್ಟು ಬೇಕು.
ಹಾ. ಇಲ್ಲ, ಇವಾಗ ತನೀರ್ ಕೊಟ್ಟೆ.
ನೋಡಿ ಅಲ್ಲೇ ನಿಂದ್ರು ನೋಡು.
ಇದು ಈಗ ಕೊಟ್ಟಿನಿ, ಇಲ್ಲ ಅಂತ ಹೇಳಿ ನಾನು.
ಸರಿ ಬಿಡಪ್ಪ.
ಇದ್ರ ಕೊಡ್ತದ ನಮ್ಮ. ಹಾ.
ಸರಿ ಸರಿ.
ಏನಪ್ಪ ಫೋನ್ ಇದು?
ಫೋನ್ ಬರ್ಬೇಕು.
ಹಲೋ, ಹಾ ನವೀನ.
ಹಲೋ. ಎಲ್ಲಿದ್ದಿ ಮಾಮ?
ಇಲ್ಲೇನೆ, ಇಲ್ಲಿ ಹೊರಗಿನ ಹೇಳು.
ಸ್ವಲ್ಪ ಕಂತಿ ಕಟ್ಟಕ್ಕೆ, ಸ್ಕೂಟಿ ಕಂತು ಕಟ್ಟಕ್ಕೆ 2000 ಬೇಕಾಗಿದ್ದು, ಕೊಡ್ತೆ?
ಇಲ್ಲೋ, ಇವಾಗ ನನ್ನಲ್ಲಿ ಏನಿಲ್ಲ, ಇವಾಗ ತನ್ವೀರ್ ಕೊಟ್ಟೆ. ಏನೋ ಆರಾಮಿಲ್ಲ ಅಂತ, ರೇಷನ್ ಇಲ್ಲ ಅಂತ ತನ್ವೀರ್ ಕೊಟ್ಟೆ ಇವಾಗ.
ಅಯ್ಯೋ. ಸರಿ ಸರಿ ತಗೋ.
ನಮಸ್ಕಾರ ಮಹೇಶಣ್ಣ.
ನಮಸ್ಕಾರಪ್ಪ.
ಒಂದು 2000 ಬೇಕಿತ್ತಣ್ಣ, ಅಲ್ಲ ಮದ್ವೆಗೆ ಹೊಂಟೀನಿ.
2000?
ಹೌದಣ್ಣ.
ತಾಸ್ ಕೆಳಗಾಗ ತನ್ವೀರ್ಗ ಅದು ಮನ್ಯಾಗ ರೇಷನ್ ಇಲ್ಲ ಅಂದ, ಮಕ್ಕಳಿಗೆ ಆರಾಮಿಲ್ಲ ಅಂತ 2000.
ಏನಣ್ಣ ಅವತ್ತು ಹಂಗೆ ಅಂದು ಕೊಡ್ತಂದು ಸರಿ ಮಾಡಿದೆ.
2000 ಇತ್ತಪ್ಪ, ಏನ್ ಅನ್ಕೊಂಡು ಕೊಟ್ಟೆ. ಆರಾಮಿಲ್ಲ ಅಂತ, ರೇಷನ್ ಇಲ್ಲ ಅಂತ.
ಸರಿ ಅಣ್ಣ, ಸರಿ ಸರಿ.
ನಮಸ್ಕಾರಪ್ಪ.
ಒಂದು 2000 ಇದ್ರು ಕೊಡು, ರೇಷನ್ ಕಲಾಸ ಆಗ್ಯದ ಮನ್ಯಾಗ, ರೇಷನ್ ನಾಶ ಮಾಡಿ.
2000?
ಹ್ಞೂ.
ಇಲ್ಲೋ, ಈಗೊಂದು ಎಷ್ಟು 2-2.5 ತಾಸು ಆಯ್ತೇನು ನೋಡು, ತನ್ವೀರ್ ಕೊಟ್ಟೆ. ಮನ್ಯಾಗ ರೇಷನ್ ಇಲ್ಲ ಅಂತ, ಮಕ್ಕಳಿಗೆ ಆರಾಮಿಲ್ಲ ಅಂತ 2000 ಕೊಟ್ಟೆ.
ಅದೇ ರೇಷನ್ ಕಡಿಮೆ ಬಿದ್ದಿದ್ವಲ್ಲ.
ಇಲ್ಲ ಇಲ್ಲ, ಇತ್ತು ಕೊಟ್ಟೆ, ಇಲ್ಲ ಅಂದ್ರೆ ಕೊಡ್ತದೆ.
ಸರಿ ತಮ್ಮ.
ಈಗ ಕೊಟ್ಟೆ.
ಸರಪ್ಪ ಅಮ್ಮ, ಒಂದು 2000 ರೂಪಾಯಿ ಬೇಕಾಗಿತ್ತಪ್ಪ, ಡೀಸೆಲ್ ಕಡಿಮೆ ಬಿದ್ದದ, ಹೊಲ್ದಾಗ ಗಾಡಿ ನಿಂತ್ಕೊಂಡದ.
ನಮಸ್ಕಾರಪ್ಪ. ಡೀಸೆಲ್ ಕಂಬಿದ್ದವ ಏನು ಶಾಣೆ. ಅವಾಗ ಹೇಳ್ಬೇಕು, 3 ತಾಸು ಆಯ್ತು. ತನ್ವೀರ್ಗ ಮನ್ಯಾಗ ರೇಷನ್ ಇಲ್ಲ ಅಂತ, ಮಕ್ಕಳಿಗೆ ಆರಾಮಿಲ್ಲ ಅಂತ, ರೇಷನ್ ಇಲ್ಲ ಅಂತ ಇಲ್ಲ, 3 ತಾಸು ಆಯ್ತು, ಇವಾಗ ಕೊಟ್ಟೆ ಈಗ.
ಏನಿಲ್ಲ, ಹೊಲ್ದಾಗ ಗಾಡಿ ನಿಂತ್ಕೊಂಡಿತ್ತು ಅದಕ್ಕೆ. ಆಯ್ತು.
ಹಾಪ.
ಮಹೇಶಣ್ಣ, 2000 ಕೊಡಪ್ಪ. ಊರ್ ತುಂಬ ತಿರ್ಗಾಡಿ ಸುಳಮ ಕೊಡ್ಲಲ್ಲ 2000. ಫೋನ್ ಕೆಟ್ಟೋಗ್ಯದ, ಫೋನ್ ಮಾಡ್ಸಂತಣ್ಣ, 2000 ಕೊಡು.
2000?
ಹೌದಣ್ಣ.
ಇಲ್ಲೋ ಮಾರಾಯ, ಈಗ ನೋಡು 1 ಗಂಟೆ ಆಗಿತ್ತು, 6 ತಾಸು ಆಯ್ತು ನೋಡು. ಈಗ 2000 ಇದ್ದು ತನ್ವೀರ್ಗೆ ಕೊಟ್ಟೆ, ತನ್ವೀರ್ ಕೊಟ್ಟೆ.
ಫೋನ್ ಕೆಟ್ಟೋಗ್ಯದ.
ಈ ರೇಷನ್ ಇಲ್ಲ ಅಂತ ಇತ್ತರ್ತು ಅಂತಂದ, ಮಕ್ಕಳಿಗೆ ಆರಾಮಿಲ್ಲ ಅಂತ ಕೊಟ್ಟೆ.
ಅಳ್ಬೇಡ.
ಇಲ್ಲ, ಇದ್ರ ಕೊಡೋದಿಲ್ಲ ಏನೋ. ಇಲ್ಲ ಇಲ್ಲ.
ಫೋನ ಬರೋಲ್ಲ ಅಣ್ಣ.
ಇಲ್ಲ ಇಲ್ಲ, ಇದ್ರ ಕೊಡ್ತಿದ್ ನಾನು. ತನ್ವೀರ್ ಕೊಟ್ಟೆ.
ಅಣ್ಣ, 2000 ಕೊಡೋಣ.
2000?
ಹೌದು.
ತನ್ವೀರ್.
ತಡ್ಕ ತಡ್ಕ ತಡ್ಕ, 5 ನಿಮಿಷ ತಡ್ಕ.
2000 ಕೊಟ್ಟಿದ್ದಣ್ಣ, 6 ತಾಸು ಆಗ್ಯದ.
ಹಾಂ.
600 ಮಂದಿ ಬಿತ್ತು. ನಿನ್ಗೆ 2000 ಬೇಡ, ಏನ್ ಬೇಡ, ತಗೋಣ. 2000 ರೂಪಾಯಿ ತಗೊಂಡ್ಬಿಡು. ಇನ್ನೊಂದ್ ಸಲ ಏ ಇಲ್ಲಣ್ಣ, ಇಲ್ಲಣ್ಣ, ಇಟ್ಕೋಣ.
ಇರ್ಲಿ, ಇರ್ಲು.
ಇಲ್ಲಣ್ಣ, ಬೇಡಣ್ಣ, ಇಟ್ಕೋ. ಇನ್ನೊಂದ್ ಸಲ ಕೇಳಿದ್ರೆ ಚಪ್ ಕಿತ್ತೊಡಿ, ಬರೋದೇ ಬೇಡ. ಬಂದು ರೊಕ್ಕನೇ ಬೇಡ, ಹೋಗ್.
ಇರ್ಲಿ ಇರ್ಲಿ. ಇರ್ಲು.
ಏ ಬೇಡಣ್ಣ, ಇಟ್ಕೊಂಡ್ಬಿಡು.
ಇರ್ಲ.
ಏ.
ಇರ್ಲಪ್ಪ.